ಸಾಮಾಜಿಕ ಕ್ಷೇತ್ರದಲ್ಲಿ ಗಣನೀಯ ಸೇವೆಯನ್ನು ಸಲ್ಲಿಸಿದ್ದನ್ನು ಪರಿಗಣಿಸಿ ನಗರದ ಖ್ಯಾತ ಸಮಾಜ ಸೇವಕಿ ಜುಬೇದಾ ನಧಾಪ್ ಅವರಿಗೆ ಪ್ರತಿಷ್ಠಿತ ತಮಿಳುನಾಡಿನ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರಲ್ ಅಕಾಡೆಮಿ ವತಿಯಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬೆಂಗಳೂರಿನ ಹೊಸೂರಿನಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿಂದು ನಡೆದ ಎರಡು ಸಾವಿರದ ಇಪ್ಪತ್ತೈದನೆಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ತಮಿಳುನಾಡಿನ ಮಾಜಿ ಶಾಸಕ ಹಾಗೂ I N T U C ಐನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಕೆ ಎ ಮನೋಹರನ್ ಹಾಗೂ ಆಂಧ್ರಪ್ರದೇಶದ ನಿವೃತ್ತ ನ್ಯಾಯಾಧೀಶರಾದ ಡಾಕ್ಟರ್ ಹೆರಿಡಾಸ್ ಅವರು ಪ್ರಧಾನ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಅತಿಥಿಗಳಾಗಿ ಕರಾಟೆ ವಿಶ್ವವಿದ್ಯಾಲಯದ ಕರಾಟೆ ಎ ಎ ಶ್ರೀನಾಥ್, ಹಿರಿಯ ಪತ್ರಕರ್ತ ಡಾಕ್ಟರ್ ಎಸ್ ಗುಣಶೇಖರನ್, ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಡಿ ದೇವಸಂಗಮಣಿ, ಸೌತ್ ವೆಸ್ಟರ್ನ್ ರೈಲ್ವೆ ಪ್ರಧಾನ ಕಾರ್ಯದರ್ಶಿ ಜೇಮ್ಸ್ ಹಾಗೂ ಅನೇಕ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ವ್ಯಕ್ತಿಗಳು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಗಣನೀಯ ಸೇವೆಯನ್ನು ಕೊಡುಗೆ ಕೊಟ್ಟ ಪ್ರತಿ ಪ್ರತಿಷ್ಠಿತ ಸಮಾಜ ಸೇವಕರು ಸಮಾರಂಭದಲ್ಲಿದ್ದರು. ಈ ಸಂದರ್ಭದಲ್ಲಿ ಸಮಾರಂಭದ ಸಾನ್ನಿಧ್ಯವನ್ನು ಬೆಂಗಳೂರಿನ ಮಹಾಕಾಳಿ ಮಠದ ಅರ್ಚಕರಾದ ಶ್ರೀ ಆದಿತ್ಯ ಸ್ವಾಮೀಜಿ ಹಾಗೂ ಶ್ರೀ ಗಂಗಮ್ಮ ದೇವಿ ಶಕ್ತಿಪೀಠದ ಪೀಠಾಧಿಕಾರಿ ಸ್ವಾಮೀಜಿ ರವೀಂದ್ರನ್ ವಹಿಸಿದ್ದರು.
Sir Basavaraj Basappa.
Thank you. We got the picture. Next we have uh, Karunakaran R sir receiving a doctorate in the field of business. Sir, ಬನ್ನಿ ಬನ್ನಿ ma'am ಬನ್ನಿ. Karunakar R sir. Karunakaran Karunakaran R sir.